ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಗುರುವಾರ ಬೆಳಿಗ್ಗೆ ರೀ, ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದು. ಫಸ್ಟಿಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ರೀ. ನಮ್ಮ ಮನೆಯವರು ಪೂಜೆ ಮಾಡಾಕತ್ತಾರು, ನಾನಿದ್ರೆ ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ನಮ್ಮ ತನುಗಿದ್ರೆ ಡಬ್ಬಿಗೆ ಏನೈತಲ್ಲ ಮ್ಯಾಗಿ ಬೇಕಂತ, ಅದಕ್ಕಂತ ಮ್ಯಾಗಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಅಂದ್ರೆ ಅದಕ್ಕೇನು ಜಾಸ್ತಿ ಏನಂತಾರೆ, ಬಿಸಿನೀರೊಳಗೆ ಹಾಕಿಬಿಟ್ಟು ಕುದಿಸೋದು, ಸ್ವಲ್ಪ ಉಪ್ಪು ಮತ್ತು ಅದು ಮ್ಯಾಗಿ ಮಸಾಲ ಅಷ್ಟು ಹಾಕಿಬಿಟ್ರೆ ಮ್ಯಾಗಿನೂ ರೆಡಿ ಆಗುತ್ತೆ ರೀ. ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಮನುಗಿದ್ರೆ ಚಾ ಚಪಾತಿ ಮಾಡಿಕೊಡ್ಬೇಕಂತ ಹೇಳಿ, ನಂದು ಉಪವಾಸ ಐತಲ್ಲ, ಅದಕ್ಕೆ ಜಾಸ್ತಿ ಏನು ಅಡ್ಗೆ ಮಾಡಕ್ಕೆ ಹೋಗಿಲ್ಲ ರೀ. ಮತ್ತು ಮಧ್ಯಾಹ್ನ ಮೇಲೆ ಮಾಡಿಕೊಟ್ರೈತಂತ ನಿನ್ನೆ ಕಲಸಿದ್ದು ಹಿಟ್ಟಿತ್ತ ಸ್ವಲ್ಪ, ಅದನ್ನೇ ಚಪಾತಿ ಮಾಡಿಬಿಟ್ಟು ಚಾ ಮಾಡಿ ಕೊಟ್ರೈತಂತ ಮಾಡಾಕತ್ತೀನಿ ನೋಡ್ರಿ. ತನೂ ಒಂದು ಚಪಾತಿ ಮತ್ತು ಚಾ ತಿಂದು ಹೋಗ್ತಾಳೆ. ಡಬ್ಬಿಗಿದ್ರೆ ಮ್ಯಾಗಿ ಕಟ್ತೀನಿ ರೀ. ನಿನ್ನೆ ಹೇಳಿದ್ಲು ರೀ, ಅಂದ್ರೆ ತಂದು ಇಟ್ಟಿದ್ಲು ಆಕಿನೇ ಮಾರ್ಕೆಟ್ ಅಂದ್ರೆ ಅಂಗಡಿಗೆ ಹೋಗಿದ್ದೀವಲ್ಲ, ನಾಳೆ ನನಗೆ ಡಬ್ಬಿಗೆ ಮ್ಯಾಗಿ ಬೇಕಂತ ಅಂದಿದ್ಲು. ಅದಕ್ಕಂತ ಅದನ್ನೇ ಮಾಡಿ ಕೊಟ್ಟೆ ರೀ. ಅದನ್ನೇನು ಮ್ಯಾಗಿ ಮಾಡೋದು ಈಜಿನ, ನೀರು ಹಾಕಿ ಕುದಿಸ್ಬಿಡೋದು. ಈಗ ಚಾ ಕಿಟ್ಬಿಟ್ಟು ಚಪಾತಿ ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡೋದು ನಾಷ್ಟಕ್ಕಂತ ತಲೆ ಬಿಸಿ ಆಗ್ಬಿಡ್ತೈತಿ. ಒಬ್ಬರೊಂದು ಒಬ್ಬರೊಂದು ಕೇಳ್ತಾ ಇರ್ತಾರೆ. ಬಟ್ ಅವ್ರು ಏನು ಹೇಳಿದ್ದು ಮಾಡೋಕ್ಕಂತೂ ಆಗಂಗಿಲ್ಲಲ್ರಿ. ವೆರೈಟಿ ಆಫ್ ಎಲ್ಲಿಂದ ಮಾಡೋದು, ದಿನ ಟೈಮ್ನು ಬೇಕು ಮತ್ತು ಅದಕ್ಕೆ ಎಲ್ಲ ಸಜ್ಜು ಮಾಡ್ಕೋಬೇಕಾಗುತ್ತಲ್ರಿ. ಅದಕ್ಕೆ ಸಿಂಪಲ್ಲಾಗಿ ಚಹಾ ಚಪಾತಿ ಮಾಡಿಕೊಟ್ರೆ ಆಯಿತು. ನಮ್ಮ ಮನೆಯವ್ರು ಅದನ್ನೇ ಮಾಡಂತ ಅಂದರು. ಈಗ ತನಗೂ ಚಹಾ ಹಾಕಿ ಚಪಾತಿ ಹಾಕಿ ಕೊಡ್ತೀನಿ ನೋಡಿರಿ. ನಾನು ಜಾಸ್ತಿ ಬಿಸ್ಕಿಟ್ ಬ್ರೆಡ್ ಬೆಳಗ್ಗೆ ಕೊಡಕ್ಕೆ ಹೋಗಂಗಿಲ್ಲ ರೀ. ಮತ್ತು ನಾವು ಬ್ರೆಡ್ ಬಿಸ್ಕಿಟ್ನ ತರಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ನಮ್ಗೆ ಇಷ್ಟನೂ ಆಗಂಗಿಲ್ಲ, ಜಾಸ್ತಿ ಇಷ್ಟ ಆಗಂಗಿಲ್ಲ ರೀ. ತಿನ್ನಂಗಿಲ್ಲ ಅಂತಲ್ಲ, ಯಾವಾಗಾದ್ರೂ ಒಂದು ಸಲ ತಿಂತೀವಿ, ಬಟ್ ತಿನ್ನೋದು ಅಷ್ಟೊಂದು ಸರಿ ಅಲ್ಲಲ್ರಿ, ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲಲ್ಲ. ಹೀಗಾಗಿ ಚಹಾ ಚಪಾತಿ is best ನೋಡಿರಿ. ಅಂದ್ರೆ ಚಹಾ ಚಪಾತಿ ತಿನ್ನೋದು ಬೆಸ್ಟ್. ಅದಕ್ಕಂತ ಅದನ್ನೇ ಮಾಡಿ ಕೊಟ್ಟಿದ್ರೆ. ಈಗ ನಾಷ್ಟಾನೂ ಆಯ್ತು ಎಲ್ಲರದು. ಅಂದ್ರೆ ಚಹಾ ಚಪಾತಿ ಮಾಡಿ ಕೊಟ್ಟಿದ್ದೆ ರೀ. ನಾನು ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ಬಟ್ಟೆ ಭಾಂಡೆ ಎಲ್ಲ ಮಾಡಿಬಿಟ್ಟು ಈಗ ಮಸಾಲ ರೆಡಿ ಮಾಡ್ಕೋಬೇಕಂತ ಎಲ್ಲ ಜೋಡಿಸ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗೆ ರೀ ಎಲ್ಲ ಜೋಡಿಸ್ಕೊಂಡೆ ಇಟ್ಕೊಂಡ್ಬಿಟ್ರೆ ಅದು ನಮ್ಗೆ ಮಸಾಲೆ ಹುರಿಯೋ ಮುಂದಾಗ ಈಜಿ ಆಗ್ತೈತೆ ರೀ. ಮತ್ತು ಮಸಾಲೆ ಹುರಿಯೋ ಮುಂದಾಗ ಏನು ಹಾಕ್ದೀವಿ ಏನು ಬಿಟ್ಟಿದೀವಿ ಅಂತ ಕನ್ಫ್ಯೂಸ್ ಆಗ್ತೈತಿ. ಅದಕ್ಕಂಥೇಳಿ ಈಗ ಮಸಾಲ ರೆಡಿ ಮಾಡ್ಕೊಳಕ್ಕೆ ರೀ ಜೋಡಿಸ್ಕೊಳಕತ್ತೀನಿ. ಅಂದ್ರೆ ಗರಂ ಮಸಾಲ ಮತ್ತು ಚಾಟ್ ಮಸಾಲಾನ ಮಾಡ್ಕೊತೀನಿ ರೀ. ಅದಕ್ಕೆ ಫಸ್ಟಿಗೆ ಏನು ಬೇಕಲ್ಲ ಎಲ್ಲನ ಜೋಡಿಸ್ಬಿಟ್ಟು ಇಟ್ಕೊತೀನಿ ರೀ. ಅಂದ್ರೆ ನಾನು ಅದು ಎಷ್ಟು ತೊಗೊಂಡಿನಿ ಮತ್ತು ಯಾವ ರೀತಿ ಮಾಡ್ತೀನಿ ಮನೆಯೊಳಗೆ ಅಂಥೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಇವತ್ತು ಶನಿವಾರ ಎಡಿಟ್ ಮಾಡಾಕತ್ತಿದ್ದು ನೋಡ್ರಿ. ಇವತ್ತು ಗಣಪತಿ ಹಬ್ಬ ರೀ, ಅಂದ್ರೆ ಗೌರಿ ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಸ್ವಲ್ಪ ಆರಾಮಿಲ್ಲ ಆಗಿತ್ತು ನನಗೂ ಭೀ, ದನಿ ಸ್ವಲ್ಪ ಚೇಂಜ್ ಆಗೈತ್ರಿ. ನಮ್ಮ ಮನೆಯವ್ರಿಗೆ ನನಗೆ ಸ್ವಲ್ಪ ಆರಾಮ್ ತಪ್ಪೈತಿ, ಅಂದ್ರೆ ನೆಗಡಿ, ಕೆಮ್ಮು, ಸ್ವಲ್ಪ ಜ್ವರ ಬಂದವ ಅಷ್ಟೇ ರೀ. ಹಂಗೆ ಸ್ವಲ್ಪ ನಾಷ್ಟಕ್ಕೆ ರೆಡಿ ಮಾಡಿಕೊಟ್ಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಹಾಕೋಣಂತೇಳಿ ಎಡಿಟ್ ಮಾಡಾಕತ್ತೀನಿ ನೋಡ್ರಿ. ಈಗ ಮಸಾಲ ರೆಡಿ ಮಾಡ್ಕೊಳಕ್ಕೆ ಮಸಾಲಾನ ಹುರ್ಕೊಂತೀನಿ ರೀ. ಫಸ್ಟಿಗೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅದು ಸ್ವಲ್ಪ ದಿಪ್ಪ ತಳ ಇರೋದನ್ನು ತೊಗೋಬೇಕು. ಭಾಳ ತೆಳ್ಳಗಿದ್ದಿದ್ದ ತಳನ, ಅಂದ್ರೆ ತೆಳ್ಳಗಿದ್ದಿದ್ದ ಬುಟ್ಟಿ ಅಥವಾ ಬುಗೋಣಿ ತೊಗೊಳಕ್ಕೆ ಹೋಗಬಾರ್ದು. ಸ್ವಲ್ಪ ದಿಪ್ಪಾಗಿದ್ದಿದ್ದು ತೊಗೊಂಡ್ಬಿಟ್ರೆ ಅದು ಹುರ್ಯಾ ಬಂದಾಗ ಹತ್ತಂಗಿಲ್ಲ ರೀ. ಮತ್ತು ಸಣ್ಣ ಉರಿ ಒಳಗನ ಹುರ್ಕೋಬೇಕು. ನಾನಿಲ್ಲಿ ಫಸ್ಟಿಗೆ ಗರಂ ಮಸಾಲ ಮಾಡ್ಕೊಳಕ್ಕೆ ಒಂದು ಬಟ್ಲಷ್ಟು ಧನಿಯಾ ತೊಗೊಂಡಿನಿ ರೀ. ಅಂದ್ರೆ ಕೊತ್ತಂಬರಿ ಬೀಜನೂ ಅಂತಾರೆ, ನಮ್ಮ ಕಡೆ ಹವೇಜ್ ಅಂತಾರೆ ಇವಕ್ಕೆ. ಒಂದು ಬಟ್ಲಷ್ಟು ಹವೇಜ್ ರೀ ತೊಗೊಂಡ್ಬಿಟ್ಟು ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ 1-2 ನಿಮಿಷ. ಮತ್ತು ಬಿಸಿಲು ಇದ್ಬಿಟ್ರೆ ಬಿಸಿಲಿಗಿಟ್ಟು ಸ್ವಲ್ಪ ಹುರ್ಕೊಂಬಿಟ್ರೆ ನಡಿತೈತ್ರಿ. ಈಗ ಬಿಸಿಲಿಲ್ಲಲ್ಲ, ಅದಕ್ಕಂತ 1-2 ನಿಮಿಷ ಹುರ್ಕೊಂಡಿದ್ದು. ಈಗ ಧನಿಯಾ ಹುರ್ಕೊಂಡ್ಬಿಟ್ಟು ತೆಗ್ದೀನಿ ನೋಡಿರಿ. ಆಮೇಲೆ 1-2 ಚಮಚದಷ್ಟು ಸೋಂಪು ಮತ್ತು ಒಂದು 4 ಚಮಚದಷ್ಟು ಜೀರಿಗೆ ರೀ. ಅಂದ್ರೆ ನಾವು ಅಡುಗೆಗೆಲ್ಲ ಜೀರಿಗೆ ಯೂಸ್ ಮಾಡ್ತೀವಲ್ಲ, ಅದು 4 ಚಮಚದಷ್ಟು ಮತ್ತು 1-2 ಚಮಚದಷ್ಟು ಶಾಜೀರಿಗೆ ಅಂತೇಳಿ ಹಾಕಿದ್ದೀನಿ ರೀ. ಅವನು ಸ್ವಲ್ಪ ಲೈಟಾಗಿ ಹುರ್ಕೋಬೇಕ್ರಿ, ಜಾಸ್ತಿ ಏನು ಹುರ್ಕೋದು ಬೇಕಾಗಿಲ್ಲ, ಜಸ್ಟ್ ಬಿಸಿ ಮಾಡ್ಕೋಬೇಕು. ಈಗ ಜೀರಿಗೆ ಮತ್ತು ಶಾಜೀರಿಗೆ ಮತ್ತು ಸೋಂಪ ಹುರಿದೀನಿ ನೋಡಿರಿ. ಹುರಿದ್ಬಿಟ್ಟು ಅವನು ತಕ್ಕೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಸಣ್ಣ ಉರಿ ಒಳಗನ ಹುರ್ಕೋಬೇಕ್ರಿ. ಈಗ ಸೋಂಪ ಮತ್ತು ಜೀರಿಗೆ ಹುರಿದು ತಕ್ಕೊಂಡ್ಮೇಲೆ 1 ಚಮಚದಷ್ಟು ಮೆಂತ್ಯ ರೀ. ಇದು ಆಪ್ಷನಲ್ಲ, ಇಷ್ಟ ಇದ್ರೆ ಹಾಕ್ಬೋದು, ಬಟ್ ನಾನು ಹಾಕಿದ್ದೀನಿ ರೀ. ಒಬ್ಬೊಬ್ಬರು ಹಾಕಂಗಿಲ್ಲ, ಅದಕ್ಕಂತ ಹೇಳಿದೆ ನಾನು. ಈಗ ರೀ 1 ಚಮಚದಷ್ಟು ಮೆಂತ್ಯ ಹಾಕಿದ್ದೀನಿ ಮತ್ತು ಒಂದು 10-15 ಲವಂಗ ರೀ, ಒಂದು 10-15 ಏಲಕ್ಕಿ ರೀ, ಮತ್ತು ಸ್ವಲ್ಪ ಜಾಜಿಕಾಯಿನ ಪುಡಿ ಮಾಡಿ ಇಟ್ಟಿದ್ದೆ ರೀ. ಅಂದ್ರೆ ಅರ್ಧದಷ್ಟು ಜಾಜಿಕಾಯಿ ಹಾಕಿದ್ದು, ಮತ್ತು ಒಂದು 5-6 ಕಾಡು ಏಲಕ್ಕಿ ರೀ, ಅಂದ್ರೆ ದಪ್ಪ ಏಲಕ್ಕಿ ಸಿಗ್ತೈತಲ್ಲ ಅದನ್ನೂ ಹಾಕಿದ್ದೀನಿ. ಮತ್ತು 1 ಚಮಚದಷ್ಟು ಮೆಣಸು ರೀ, ಮತ್ತು ಸ್ವಲ್ಪ ದಾಲ್ಚಿನ್ನಿ ಅಂದ್ರೆ ಚಕ್ಕೆ ಅಂತೀವಲ್ಲ ರೀ, ಅದನ್ನೂ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಹುರ್ಕೋಬೇಕು ನೋಡಿರಿ. ಸ್ವಲ್ಪ ಚಲೋತ್ನಾಗೆ ಹುರ್ಕೊಂಬಿಟ್ಟು ಮಿಕ್ಸ್ ಮಾಡ್ರಾಯ್ತು. ಈ ರೀತಿ ಗರಂ ಮಸಾಲ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಹೊರಗಡೆ ತರೋದು ಹತ್ತಂಗೆ ಇಲ್ಲ, ಮನೆಯೊಳಗೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈಗ ದಾಲ್ಚಿನ್ನಿ, ಲವಂಗ ಮತ್ತು ಮೆಣಸು ಎಲ್ಲ ಈ ರೀತಿ ಹುರ್ಕೊಂಬಿಟ್ಟು ಇದನ್ನು ತಕ್ಕೊತೀನಿ ರೀ. ಈಗ ಹುರಿದಾವೆ ನೋಡ್ರಿ ಇವು. ಇದನ್ನು ಏನು ಧನಿಯಾ ಮತ್ತು ಜೀರಿಗೆ ಎಲ್ಲ ಹುರಿದ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಹಾಕಿಬಿಡ್ತೀನಿ. ಏನು ಸಪ್ರೇಟಾಗಿ ಇಡೋದೇನು ಬೇಕಾಗಿಲ್ಲ ರೀ, ಎಲ್ಲ ಕೂಡಿನೇ ರುಬ್ಬಬೇಕಲ್ಲ ನಾವು, ಹೀಗಾಗಿ ಅದ ಬುಟ್ಟಿಗೆನ ಹಾಕಿದ್ದೀನಿ. ಈಗ ಒಂದು 5-6 ಮೆಣಸಿನ್ಕಾಯಿ ರೀ, ಮತ್ತು ಸ್ವಲ್ಪ ಸ್ಟಾರ್ ಹೂವು ರೀ. ಇದಕ್ಕೆ ಅನಾನಸ್ ಹೂವನೂ ಅಂತಾರೆ ಮತ್ತು ಚಕ್ರ ಮಗ್ಗುನು ಅಂತಾರೆ. ಇದು ಸ್ವಲ್ಪ ಹುರ್ಕೋಬೇಕ್ರಿ. ಮೆಣಸಿನ್ಕಾಯಿ ಮತ್ತು ಸ್ಟಾರ್ ಹೂವು 1-2 ನಿಮಿಷ ಹುರ್ಕೋಬೇಕು ಸಣ್ಣ ಉರಿ ಒಳಗೆ ರೀ. ಈಗ ಇವನು ಹುರ್ಕೊಂಡಿನಿ ನೋಡ್ರಿ, ಇದನ್ನು ತೆಗೆದು ಬಿಡ್ತೀನಿ. ಇದನ್ನು ತಕ್ಕೊಂಡಿನಿ ನೋಡ್ರಿ. ಈಗ ಕಲ್ಲುವ ಮತ್ತು ಜಾಪತ್ರಿ ರೀ. ಇದಂತೂ ಒಂಥರ ಅನಿಸ್ತೈತ್ರಿ ನೋಡಾಕ. ಯಾಕಂದ್ರೆ ನಾವು ಸಣ್ಣವ್ರಿದ್ದಾಗ ನಮ್ಮ ಅಜ್ಜಿ ಅದು ಖಾರಕ್ಕೆಲ್ಲ ಹುರಿತಿದ್ರಲ್ಲ, ಅವಾಗ ನಮ್ಮ ಅಜ್ಜಿ ಕೇಳ್ತಿದ್ದೆ ನಾನು. ಯಾಕಂದ್ರೆ ಅದು ಜಂಡ್ಗೆ ಥರ ಅನಿಸ್ತಾವಲ್ರಿ, ಅಂದ್ರೆ ಜಂಡ್ಗೆ ಥರ ಅನಿಸ್ತಾವಲ್ಲ, ಇದನ್ಯಾಕೆ ಹಾಕ್ತೀರಿ ಸರಿ ಅಂದ್ರೆ ಒಂಥರ ಅನಿಸ್ತಿತ್ತು ನಮ್ಗೆ. ಇವಾಗ ಗೊತ್ತಾಗೈತ್ರಿ ಇದು ಜಾಜಿಕಾಯಿ ಹೂವು ಅಂಥೇಳಿ. ಸಣ್ಣವ್ರಿದ್ದಾಗ ಗೊತ್ತಿದ್ದಿತ್ತಿಲ್ಲಲ್ಲ, ಅವಾಗ ಅಂತಿದ್ವಿ ನಾವು ಜಂಡ್ಗೆ ಥರ, ಅಂದ್ರೆ ಜಂಡ್ಗೆ ಥರ ಅದಾವು ಇವು ಅಂಥೇಳಿ.
ಈಗ ಅದನ್ನು ಹುರ್ಕೊಂಡ್ಬಿಟ್ಟು ತೊಗೊಂಡಿನಿ ನೋಡ್ರಿ. ಲಾಸ್ಟಿಗೆ ಏನೈತಲ್ಲ ಪಲಾವ್ ಎಲೆ ಅಂದ್ರೆ ಬಿರಿಯಾನಿ ಎಲೆನೂ ಅವನು ಸ್ವಲ್ಪ ಹುರ್ಕೊಂಡಿನಿ ನೋಡ್ರಿ. ಎಲ್ಲ ಹುರಿದ್ಬಿಟ್ಟು ಒಂದು 4-5 ನಿಮಿಷ ಬಿಡಬೇಕ್ರಿ, ಅಂದ್ರೆ ಸ್ವಲ್ಪ ತಣ್ಣಗೆ ಆಗಬೇಕು. ಅದು ತಣ್ಣಗಾಗೋ ಮಟ್ಟ ರೀ ನಾನು ಈ ಕಡೆ ಚಾಟ್ ಮಸಾಲ ಮಾಡೋಕೆ ಸ್ವಲ್ಪ ಅದನ್ನು ಹುರ್ಕೊತೀನಿ ರೀ. ಒಂದು 4 ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ರೀ ನಾನು. ಖಾರದ ಪುಡಿ ಇದ್ರೆ ಬ್ಯಾಡಗಿ ಮೆಣ್ಸಿನ್ಕಾಯ್ದು ಅದನ್ನ ಹಾಕ್ಬೋದು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ. ಅದು ಭಾಳ ಖಾರ ಐತ್ರಿ. ಅಂದ್ರೆ ಜವಾರಿ ಬ್ಯಾಡಗಿ ಎರಡು ಮಿಕ್ಸ್ ಮಾಡಿ ಖಾರ ಮಾಡಿಸಿದ್ದು, ಸ್ವಲ್ಪ ಖಾರ ಐತೆ ಅಂತ ನಾನಿಲ್ಲಿ 4 ಬ್ಯಾಡಗಿ ಮೆಣ್ಸಿನ್ಕಾಯಿನ ಸ್ವಲ್ಪ ಮುರ್ಕೊಂಡ್ಬಿಟ್ಟು ಹುರ್ಕೊಂಡಿನಿ ನೋಡಿರಿ. ಹುರಿದ್ಬಿಟ್ಟು ಇದನ್ನು ಫಸ್ಟಿಗೆ ತಗೊಂಡ್ಬಿಡ್ತೀನಿ. ಈಗ ರೀ ಹುರ್ಕೊಂಡ್ಮೇಲೆ 1 ಚಮಚದಷ್ಟು ಕಾಳು ಮೆಣಸಿನ ಪುಡಿ ರೀ, ಒಂದು 15ರಿಂದ 20 ತೊಗೋಬೇಕು. ಮತ್ತು 1-2 ಚಮಚದಷ್ಟು ಜೀರಿಗೆ, 2 ಚಮಚದಷ್ಟು ಧನಿಯಾ ರೀ, 1 ಚಮಚದಷ್ಟು ಸೋಂಪು, ಮತ್ತು ಅರ್ಧ ಚಮಚದಷ್ಟು ಒಂದು ಅಜ್ವೈನ್ ರೀ, ಒಂದು ಕಾಲು ಚಮಚದಷ್ಟು ಇಂಗಿನ ಪುಡಿ ಇದ್ರೆ ನೀವು ಹಂಗೆ ಹಾಕ್ಬೋದು, ಬಟ್ ನನ್ನ ಕಡೆ ಈ ಕಾಳು ಹಿಂಗಿತ್ತಲ್ರಿ, ಅದಕ್ಕಂತೇಳಿ ನಾನು ಈಗ ಹುರ್ಕೋಬೇಕಂತೇಳಿ ಇದಕ್ಕೆ ಹಾಕಾಕತ್ತೀನಿ ನೋಡಿರಿ. ಎಲ್ಲನೂ ಹಾಕಿಬಿಟ್ಟು ಒಂದು ನಿಮಿಷ ಹುರ್ಕೋಬೇಕ್ರಿ. ಸ್ವಲ್ಪ ಅದು ಏನಂತಾರೆ ಬಿಸಿ ಆಗಂಗೆ ಹುರ್ಕೋಬೇಕು. ಈಗ ಜೀರಿಗೆ ಮತ್ತು ಧನಿಯಾ ಮತ್ತು ಸೋಂಪು ಅಜ್ವೈನ ಎಲ್ಲನ ಹುರ್ಕೊಂಡಿನಿ ನೋಡಿರಿ. ಹುರ್ಕೊಂಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ಬೇಕು. ಲಾಸ್ಟಿಗೆ ಏನೈತಲ್ಲ ಸ್ವಲ್ಪ ಪುದೀನ ಹಾಕ್ತೀನಿ ರೀ ನಾನು. ಅಂದ್ರೆ ಒಣಗಿರೋ ಪುದೀನ ನಾನು ಒಣಗಿಸ್ಬಿಟ್ಟು ಇಟ್ಕೊಂಡಿರ್ತೀನಿ ರೀ ಯಾವಾಗಲೂ. ಅದನ್ನ ಸ್ವಲ್ಪ ಪುದೀನ ಹಾಕೀನಿ ನೋಡಿರಿ. ಇದ್ದಿದ್ದಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು, ಬಟ್ ಇದ್ರೆ ಹಾಕಿಬಿಟ್ರೆ ಮಸ್ತ್ ಆಗ್ತೈತೆ ನೋಡಿರಿ. ಅಂದ್ರೆ ಅದು ಚಾಟ್ ಮಸಾಲಕ್ಕೆ ರೀ ಪುದೀನ. ಈಗ ಪುದೀನ ಅಂದ್ರೆ ಗ್ಯಾಸ್ ಬಂದ್ ಮಾಡಿದ್ಮೇಲೆ ಹಾಕ್ಬೇಕ್ರಿ, ಬಿಸಿ ಇದ್ದಾಗ ಅಂದ್ರೆ ಗ್ಯಾಸ್ ಚಾಲು ಇದ್ದಾಗ ಹಾಕಕ್ಕೆ ಹೋಗಬಾರ್ದು. ಈಗ ಗ್ಯಾಸ್ ಬಂದ್ ಮಾಡಿಬಿಟ್ಟು ಪುದೀನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಅದು ಕಡಾಯಿನೂ ಬಿಸಿ ಇರ್ತೈತಿ ಮತ್ತು ಧನಿಯಾದೆಲ್ಲ ಬಿಸಿ ಇರ್ತಾವಲ್ರಿ, ಅದಕ್ಕೆ ಅದು ಕ್ರಿಸ್ಪಿ ಆಗಿಬಿಡ್ತೈತಿ ಅದು ಪುದೀನ ರೀ. ಈಗ ಅದನ್ನ ಹುರಿದಿಟ್ಟಿನಲ್ರಿ, ಅದು ತಣ್ಣಗಾಗೋ ಮಟ್ಟ ನಾನು ಈ ಕಡೆ ಗರಂ ಮಸಾಲಾನ ಮಾಡ್ಕೊತೀನಿ ರೀ. ಏನೇನು ಹುರಿದಿಟ್ಟಿದ್ದೆ ಅಲ್ರಿ ಅದನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ರುಬ್ಕೊತೀನಿ ರೀ. ಅರಿಶಿನ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕಂದ್ರೂ ನಡಿತೈತ್ರಿ, ಬಟ್ ನಾನು ಹಾಕ್ತೀನಿ. ಒಂದು ಸ್ವಲ್ಪ ಹಾಕ್ತೀನಿ ರೀ, ಒಂದು ಕಾಲು ಚಮಚದಷ್ಟು ಅರಿಶಿನ, ಒಂದು ಅರ್ಧ ಚಮಚದಷ್ಟು ಉಪ್ಪು ರೀ. ಸ್ವಲ್ಪ ಕಲ್ಲುಪ್ಪು ಹಾಕಿ ರುಬ್ಕೊಂಬಿಟ್ರೆ ಅದು ಜಲ್ದಿ ಹಾಳಾಗಂಗಿಲ್ಲಲ್ರಿ, ಅದಕ್ಕಂತ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದು ಹಾಕಿ ರುಬ್ಕೋಬೇಕು ನೋಡಿರಿ. ಯಾವಾಗಲೂ ಮಸಾಲ ರುಬ್ಕೊಳ್ಳೋ ಮುಂದಾಗ ಮಿಕ್ಸರ ಕಂಟಿನ್ಯೂ ಚಾಲು ಇಟ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಆನ್ ಆಫ್ ಮಾಡ್ಕೋಬೇಕ್ರಿ. ನಿನ್ನೆನೇ ಹೇಳಿನಲ್ರಿ, ಅಂದ್ರೆ ನಾನು ನಿನ್ನೆ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಮಾಡಿದೆಯಲ್ಲ ಆವಾಗನೇ ಹೇಳಿದ್ದು, ಯಾವುದೇ ಮಸಾಲ ಮಾಡ್ಬೇಕಾದ್ರೆ ಸ್ವಲ್ಪ ಮಿಕ್ಸರ ಆನ್ ಆಫ್ ಮಾಡ್ಕೊಂಬಿಟ್ಟು ರುಬ್ಕೋಬೇಕು. ಈಗ ಗರಂ ಮಸಾಲನೂ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ಮನೆಯೊಳಗೆ ಮಾಡಿಬಿಟ್ರೆ ಇಷ್ಟು ಮಸ್ತ್ ಸ್ಮೆಲ್ ಬರ್ತೈತಲ್ರಿ, ಅಂದ್ರೆ ವಾಸನೆ ಬರ್ತೈತಲ್ಲ, ಅಷ್ಟು ಇಷ್ಟ ಆಗುತ್ತೆ. ಈಗ ಇದು ಸ್ವಲ್ಪ ತಣ್ಣಗಾಗಲ್ರಿ, ಅಷ್ಟು ತನಕ ನಾನು ಚಾಟ್ ಮಸಾಲನು ಮಾಡ್ಕೊಂಬಿಡ್ತೀನಿ. ಈ ಸ್ವಲ್ಪ ಕ್ವಾಂಟಿಟಿ ಐತೆ ಅಂತೇಳಿ ನಾನು ಸಣ್ಣ ಮಿಕ್ಸರ್ ಜಾರ ತೊಗೊಂಡಿದ್ದು. ಅದು ನಿನ್ನೆ ಧನಿಯಾ ರುಬ್ಬಿದ್ದಲ್ರಿ, ಪೌಡ್ರ್ ಮಾಡಿದ್ದು, ತೊಳೆದಿತ್ತಿಲ್ಲ. ಮತ್ತು ನೀವು ಏನಕ್ಕ ಹೊಲಸೈತಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಿನ್ನೆ ಧನಿಯಾ ಪುಡಿ ಮಾಡಿ ಇಟ್ಟಿದ್ದೆಲ್ಲ ಅದನ್ನ ಹಂಗೆ ಇಟ್ಟಿದ್ದೆ, ಈಗ ಅದನ್ನ ಯೂಸ್ ಮಾಡಾಕತ್ತಿದ್ದು.
ಈಗ ನಾನು ಹುರಿದಿಟ್ಟಿದ್ದು ಜೀರಿಗೆ ಮತ್ತು ಸೋಂಪು ಎಲ್ಲ ಹಾಕಿದ್ದೀನಿ ರೀ. ಮತ್ತು ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ತೀನಿ ರೀ. ಬ್ಲ್ಯಾಕ್ ಸಾಲ್ಟ್ ಇದ್ದಿತ್ತಿಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿಬಿಟ್ರೆ ರುಚಿ ಆಗ್ತೈತೆ ರೀ. 1 ಚಮಚದಷ್ಟು ಇದು ಆಮ್ಲ ಪುಡಿ ರೀ, ಅಂದ್ರೆ ನಾವು ನೆಲ್ಲಿಕಾಯಿ ಪುಡಿನೂ ಅಂತೀವಿ. ಮತ್ತು 1 ಚಮಚದಷ್ಟು ಸಕ್ಕರೆ ರೀ. ಮತ್ತು 1-2 ಚಮಚದಷ್ಟು ನಾವು ಏನಂತಾರೆ ಆಮ್ಚೂರು ಪುಡಿ ರೀ. ಪಟ್ ಪಟ್ ಅಂತ ಹೆಸರು ಬರೋಂಗಿಲ್ಲ, ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಈಗ 2 ಚಮಚದಷ್ಟು ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. 2 ಚಮಚದಷ್ಟು ಆಮ್ಚೂರು ಪುಡಿ ಹಾಕಿ ರುಬ್ಕೋಬೇಕು ನೋಡ್ರಿ, ಅಂದ್ರೆ ಪುಡಿ ಮಾಡ್ಕೋಬೇಕು. ಇದು ಅಷ್ಟೇ ರೀ, ಆನ್ ಆಫ್ ಮಾಡ್ಕೊಂಡ್ಬಿಟ್ಟು ಪುಡಿ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗೆ ಹೋಮ್ ಮೇಡ್ ಚಾಟ್ ಮಸಾಲ ಮತ್ತು ಗರಂ ಮಸಾಲ ಎರಡೂ ರೆಡಿ ಆಗ್ತಾವೆ ನೋಡಿರಿ. ಮಕ್ಕಳಿಗೆ ಬಜ್ಜಿ ಅಥವಾ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಟ್ಟಾಗ ಮ್ಯಾಲೆ ಸ್ವಲ್ಪ ಚಾಟ್ ಮಸಾಲ ಹಾಕಿ ಕೊಟ್ರೆ ಇಷ್ಟ ಆಗ್ತೈತ್ರಿ ಹೊರಗಡೆಯಿಂದ ತರೋಕ್ಕಿಂತ ರೀ. ಹೊರಗಡೆ ಏನು ಅದಕ್ಕೆ ನಾವು ಸಿಟ್ರಿಕ್ ಆ್ಯಸಿಡ್ ಹಾಕಿರ್ತಾರಂತ, ಅದನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಅದಕ್ಕೆ ತಿಂದ್ಬಿಟ್ರೆ ಗಂಟ್ಲು ನೋವು ಬರ್ತೈತೆ ಅಂತ ಅಂತಾರಲ್ರಿ. ಅದಕ್ಕಂತೇಳಿ ಮನೆಯೊಳಗೆ ನಾವು ಈ ರೀತಿ ಮಾಡ್ಕೋಬೋದು ನೋಡಿರಿ. ಚಾಟ್ ಮಸಾಲ ಮತ್ತು ಗರಂ ಮಸಾಲ ನಿಮ್ಗೆ ಹೆಂಗೆ ಅನ್ನಿಸ್ತು ನಾ ಮಾಡಿದ್ದಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಮತ್ತು ಹೆಂಗಿತ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಗರಂ ಮಸಾಲನೂ ತಣ್ಣಗಾಗಿತ್ತು ನೋಡಿರಿ. ಯಾವಾಗಲೂ ಬಿಸಿ ಇದ್ದಾಗ ಡಬ್ಬಿಗೆ ಹಾಕಿ ಇಟ್ಕೊಳಕ್ಕೆ ಹೋಗಬಾರ್ದು, ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಆ್ಯಕ್ಚುಲಿ ಏರ್ ಟೈಟ್ ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಡಬ್ಬಿ ತೊಳಿಬೇಕಾಗಿತ್ತು, ಹೀಗಾಗಿ ಇದಕ್ಕೆ ಹಾಕಿಟ್ರಾಯ್ತು. ನೆಕ್ಸ್ಟ್ ತೊಳೆದ್ಬಿಟ್ಟು ಹಾಕಿದ್ರೈತಂತ ಇದು ಸಣ್ಣ ಬರ್ನಿಗೆ ಹಾಕಿಡಾಕತ್ತೀನಿ ನೋಡಿರಿ. ಚಾಟ್ ಮಸಾಲ ಡಬ್ಬಿ ತೊಳೆದ್ಬಿಟ್ಟು ಹಾಕಿಡಬೇಕು. ಅಂದ್ರೆ ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಟ್ಬಿಟ್ರೆ ಅದು ವಾಸನೆ ಹೋಗಲ್ರಿ, ಅಂದ್ರೆ ಸ್ಮೆಲ್ ಹೋಗಂಗಿಲ್ಲ. ನಾವು ಹಂಗೆ ಸ್ವಲ್ಪ ಗಾಳಿ ಆಡ್ತಂದ್ರೆ ಅದು ಸ್ಮೆಲ್ಲೆಲ್ಲ ಹೋಗ್ಬಿಡ್ತೈತ್ರಿ. ಈಗ ಎರಡು ಮಸಾಲ ರೆಡಿ ಮಾಡಿದ್ದೀನಿ ನೋಡಿರಿ. ಇನ್ನು ಅಡುಗೆನೂ ಮಾಡಬೇಕು, ರೊಟ್ಟಿ ಪಲ್ಯ ಮಾಡಬೇಕಾಗೈತ್ರಿ. ಫಸ್ಟಿಗೆ ಏನೈತಲ್ಲ ಎಲ್ಲನ ಕ್ಲೀನ್ ಮಾಡ್ಕೊಂಬಿಟ್ಟು ರೊಟ್ಟಿ ಪಲ್ಯನೂ ಮಾಡ್ಬೇಕು ನೋಡಿರಿ ಮಧ್ಯಾಹ್ನ ಊಟಕ್ಕೆ. ಬಟ್ಟಿ ಭಾಂಡೆ ಅಂತೂ ಆಗ್ಯಾವು, ಇನ್ನು ಅಡುಗೆ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತೆ. ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ರೊಟ್ಟಿ ಪಲ್ಯನ ಮಾಡಿಕೊಡ್ಬೇಕ್ರಿ. ನಂದು ಉಪವಾಸ ಐತಿ ಮತ್ತು ತನು ಇದ್ರೆ ಸಂಜೆಗೆ ಬರ್ತಾವಲ್ಲ, ಹೀಗಾಗಿ ನಮ್ಮ ಮನೆಯವ್ರಿಗೆ ಮತ್ತು ಮನುಗೆ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಫಸ್ಟಿಗೆ ಏನೈತಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದು ಏನೇ ಕೆಲಸ ಮಾಡಿದ ತಕ್ಷಣ ಕ್ಲೀನ್ ಮಾಡೋದು ಒಂದು ದೊಡ್ಡ ಕೆಲಸ ರೀ. ಯಾಕಂದ್ರೆ ಹಾಗೆ ಇಟ್ಬಿಟ್ರೆ ನೆಕ್ಸ್ಟ್ ಕೆಲಸ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಈಗ ಬದ್ನಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ಬೇಕ್ರಿ. ಸ್ವಲ್ಪ ಮಾಡ್ಕೊತೀನಿ, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ ರೀ. ಅದಕ್ಕಂತೇಳಿ 4 ಬದ್ನಿಕಾಯಿ ತೊಗೊಂಡಿದ್ದು ಅಷ್ಟನ್ನು ಪಲ್ಯ ಮಾಡ್ತೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಬದ್ನಿಕಾಯಿ ಪಲ್ಯ ಅಂದ್ರೆ ಇಷ್ಟಿಷ್ಟ ಅಲ್ಲ. ನಮ್ಮ ಮನೆಯವ್ರಿಗೆ ಹಂಗೆ ನೋಡಿರಿ, ಡೈಲಿ ಬದ್ನಿಕಾಯಿ ಪಲ್ಯ ಕೊಟ್ಟರೆ ಬೇಸರ ಆಗೋದೇ ಇಲ್ಲ. ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ. ಅದನ್ನೇ ನಮ್ಮ ಮನೆಯವ್ರಿಗೆ ಕೇಳಿದ್ದೆ ಫೋನ್ ಹಚ್ಬಿಟ್ಟು, ಏನು ಮಾಡಲಿ ಪಲ್ಯ ರೊಟ್ಟಿ ಮಾಡಲಿ ಏನು ಮಾಡಲಿ ಅಂಥೇಳಿ. ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡಂತಂದರು. ಅದಕ್ಕಂತ ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಖಾರ ಪುಡಿ ಮತ್ತು ಬೇಕಾಗಿತ್ತು, ಅದಕ್ಕಂತ ಸ್ವಲ್ಪ ಎಳ್ಳು ಮತ್ತು ಖಾರ ಹಾಕಿಬಿಟ್ಟು ಪುಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಅದು ಪುಡಿ ಮಾಡಿದ್ದಿಲ್ಲ, ಶ್ರಾವಣ ಐತಿ ಹುರಿಬಾರ್ದು ಅಂಥೇಳಿ ಹುರ್ಯಾಕೆ ಹೋಗಿದ್ದಿಲ್ಲ ರೀ ನಾನು ಖಾರ. ಅದಕ್ಕೆ ಈ ಬದ್ನಿಕಾಯಿ ಪಲ್ಯ ಮಾಡೋಕೆ ಬೇಕಾಗಿತ್ತು. ಹೀಗಾಗಿ ಸ್ವಲ್ಪ ಖಾರಳು ಮತ್ತು ಎಳ್ಳನ್ನು ಹಾಕಿಬಿಟ್ಟು ಪುಡಿ ಮಾಡ್ಕೊತೀನಿ ನೋಡಿರಿ. ಇದು ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಚೌಳಿಕಾಯಿ ಪಲ್ಯ ಮತ್ತು ಅವ್ರಿಕಾಯಿ ಪಲ್ಯಕ್ಕೆ, ಬದ್ನಿಕಾಯಿ ಪಲ್ಯಕ್ಕೆ ರೀ, ಯಾವ ಪಲ್ಯಕ್ಕೆ ಹಾಕಿದ್ರು ಅಂದ್ರೆ ಅವ್ರಿಕಾಯಿ, ಬದ್ನಿಕಾಯಿ, ಚೌಳಿಕಾಯಿ ಪಲ್ಯಕ್ಕೆ ಕಂಪಲ್ಸರಿ ನಮ್ಮ ಕಡೆ ಹಾಕ್ತಾರೆ. ಅದನ್ನು ಒಂದು ಬಟ್ಲಷ್ಟು ಎಳ್ಳು ರೀ, 2 ಬಟ್ಲಷ್ಟು ಖಾರನ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಒಂದೆರಡು ನಿಮಿಷ ಹುರ್ಕೊಂಬಿಟ್ಟು, ಭಾಳ ಹೊದ್ಸಕ್ಕೆ ಹೋಗಬಾರ್ದು, ಸ್ವಲ್ಪ ಲೈಟಾಗಿ ಹುರ್ಕೊಂಬಿಟ್ಟು ಪುಡಿ ಮಾಡ್ಕೊಂಡ್ರೆ ಐತ್ರಿ. ಅಂದ್ರೆ ಇದು ಖಾರ ಹಿಂಡಿ ಮಾಡ್ರೂ ಮಸ್ತ್ ಆಗ್ತೈತ್ರಿ. ಬಟ್ ನಾವು ರೊಟ್ಟಿ ಸಂಗಟ ತಿನ್ನಂಗಿಲ್ಲಲ್ರಿ, ಅದಕ್ಕೆ ಪಲ್ಯಕ್ಕೆ ಅದು ಹಾಕಕ್ಕೆ ಬೇಕಂತ ನಾನು ಅದಕ್ಕೆ ಬೆಳ್ಳುಳ್ಳಿ ಅದೇನು ಹಾಕಕ್ಕೆ ಹೋಗಂಗಿಲ್ಲ ರೀ. ಜಸ್ಟ್ ಹುರ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊಂಬಿಡ್ತೀನಿ ರೀ. ನಾವು ರೊಟ್ಟಿ ಸಂಗಟ ತಿಂತಿದ್ದೀವಿ ಅಂದ್ರೆ ಅದಕ್ಕೆ ಉಪ್ಪು ಮತ್ತು ಬೆಳ್ಳುಳ್ಳಿ ಖಾರ ಹಾಕಿಬಿಟ್ಟು ಹಿಂಡಿ ಥರ ಮಾಡ್ಬೇಕ್ರಿ, ಅದು ಮಸ್ತ್ ಆಗ್ತೈತಿ. ನಾನೀಗ ಪಲ್ಯಕ್ಕೆ ಹಾಕಕ್ಕೆ ಮಾಡ್ಕೊಳಕತ್ತಿದ್ದಲ್ರಿ, ಏನೂ ಹಾಕಕ್ಕೆ ಹೋಗಂಗಿಲ್ಲ. ಸ್ವಲ್ಪ ಹುರ್ಕೊಂಬಿಟ್ಟು ತಣ್ಣಗಾದ್ಮೇಲೆ ಉಪ್ಪು ಹಾಕಿಬಿಟ್ಟು ರುಬ್ಕೊಂಬಿಟ್ರಾಯ್ತು, ಖಾರ ಹಿಂಡಿ ರೆಡಿ ಆಗುತ್ತೆ ನೋಡಿರಿ. ಈಗ ಬದ್ನಿಕಾಯಿ ಪಲ್ಯನೂ ರೆಡಿ ಮಾಡ್ಕೊಂಬಿಡ್ತೀನಿ. ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದೆ ಅಲ್ರಿ, ಅದನ್ನ ತೆಗೆದ್ಬಿಟ್ಟು ಇದು ಕಡಾಯಿ ಒಳಗನ ಒಗ್ಗರಣೆ ಹಾಕಿಬಿಟ್ರಾಯ್ತು, ಬದ್ನಿಕಾಯಿ ಪಲ್ಯನೂ ರೆಡಿ ಆಗುತ್ತೆ. ರೊಟ್ಟಿನೂ ಮಾಡ್ಬೇಕ್ರಿ. ನನಗೂ ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಇದನ್ನ ಅಡ್ಗೆ ಮಾಡಿಬಿಟ್ಟು ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತು. ಬೆಳಗ್ಗೆ ಒಂದು ಕಪ್ ಕಾಫಿನ ಕುಡ್ದಿದ್ರಿ, ಈಗಲೂ ಅಡ್ಗೆ ಮಾಡಿಬಿಟ್ಟು ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತು. ಸಂಜೆಗೂ ಜಲ್ದಿ ಅಡ್ಗೆ ಮಾಡಕ್ಕೆ ಬರ್ತೈತೆ ಅಂತ ಈಗ ಸ್ವಲ್ಪ ಮಾಡ್ಕೊಳಕತ್ತಿದ್ದು ನೋಡಿರಿ. ಈಗ ಪಲ್ಯನೂ ರೆಡಿ ಮಾಡೋಕೆ ಇಟ್ಟಿದ್ದೀನಿ. ಹಿಂಡಿ ಅಂದ್ರೆ ಖಾರ ಚಟ್ನಿ ಪುಡಿ ಮಾಡ್ಕೋಬೇಕಂತ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊಳಕತ್ತಿದ್ದು ನೋಡಿರಿ. ಹಿಂಡಿ ಅಂದ್ರೆ ಅದು ಸ್ವಲ್ಪ ಬೆಳ್ಳುಳ್ಳಿ ಖಾರ ಪುಡಿ ಹಾಕಿಬಿಟ್ರೆ ರೊಟ್ಟಿ ಸಂಗಟ ಚಪಾತಿ ಸಂಗಟು ತಿನ್ನಕ್ಕೆ ಬರ್ತೈತ್ರಿ. ಬಟ್ ನಮ್ಮ ಮನ್ಯಾಗ ತಿನ್ನಂಗಿಲ್ಲ ರೀ, ಅಗಸಿ ಹಿಂಡಿ ತಿಂತಾರೆ, ಬಟ್ ಖಾರ ಹಿಂಡಿ ನಾನು ಒಬ್ಬಾಕಿ ತಿನ್ನಕ್ಕೆ ಅದಕ್ಕೆ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ ರೀ. ನಾನು ಒಬ್ಬಾಕಿ ಸಲಿಂದನ ಮತ್ತು ಭಾಳ ದಿವಸ ಆಗುತ್ತಲ್ಲ ಮಾಡಿಟ್ರು. ಇದು ಜಾಸ್ತಿ ದಿವಸ ಮಾಡಿ ಇಡಕ್ಕೆ ಹೋಗಬಾರ್ದು, ಅಷ್ಟು 15 ದಿವ್ಸಿಗೆ ಆಗಷ್ಟನ ಮಾಡ್ಕೋಬೇಕ್ರಿ. ಅದು ಜಾಸ್ತಿ ದಿವ್ಸ ಮಾಡಿ ಇಟ್ಬಿಟ್ರೆ ಅದು ಕೌಂಟ್ ಆಗುತ್ತೆ. ಈಗ ಖಾರ ಹಿಂಡಿ ಸಾರಿ ಖಾರ ಪುಡಿನೂ ಮಾಡಿ ಇಟ್ಟಿದ್ದೀನಿ ರೀ. ರೊಟ್ಟಿ ಮಾಡ್ಕೋಬೇಕು ನೋಡಿರಿ. ರೊಟ್ಟಿನೂ ಜಿಗಟಿಲ್ಲ ರೀ, ಇದಕ್ಕೆ ಜಿಗಟು ಹಾಕಿಬಿಟ್ಟು ಕಲ್ಸ್ಕೋಬೇಕು. ಯಾಕಂದ್ರೆ ನಾವು ಮನೆ ಒಳಗೆ ತಂದಿದ್ದ ಜೋಳ ಜಿಗಟು ಅದಾವ್ರಿ, ಇವು ಸೊಸೈಟಿ ಒಳಗೆ ಕೊಟ್ಟಿದ್ದು, ಅದನ್ನ ಬೀಸ್ಕೊಂಡು ಬಂದಿದ್ದು ತೊಳೆದು ಹಾಕಿಬಿಟ್ಟು, ಬಟ್ ಜಿಗಟು ಇದ್ದಿದ್ದಿಲ್ಲ ಅಂತ ಅದಕ್ಕೆ ಸ್ವಲ್ಪ ಜಾಸ್ತಿ ಜಿಗಟು ಹಾಕಿಬಿಟ್ಟು ರೊಟ್ಟಿ ಮಾಡ್ಕೋಬೇಕ್ರಿ. ಈಗ ಬದ್ನಿಕಾಯಿನೂ ಕುದ್ದೈತೆ ನೋಡಿರಿ. ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಪಲ್ಯ ರೆಡಿ ಆಗುತ್ತೆ ರೀ. ಇದಕ್ಕೇನು ಜಾಸ್ತಿ ಟೈಮ್ನು ಬೇಕಾಗಿಲ್ಲ ಬದ್ನಿಕಾಯಿ ಪಲ್ಯ ಮಾಡಾಕ್ರಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಉಳ್ಳಾಗಡ್ಡಿ, ಟೊಮೆಟೊ, ಖಾರದ ಪುಡಿ, ಉಪ್ಪು ಹಾಕಿ ಬದ್ನಿಕಾಯಿ ಹಾಕಿ ಕುದಿಸ್ಬಿಟ್ರಾಯ್ತು. ಮ್ಯಾಲೆ ಸ್ವಲ್ಪ ಖಾರ ಪುಡಿ ಹಾಕಿದ್ರಾಯ್ತು, ಮಸ್ತಾಗೆ ಉತ್ತರ ಕರ್ನಾಟಕ ಸೈಡ್ ಬದ್ನಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈಗ ಪಲ್ಯ ರೆಡಿ ಆಗೈತಿ, ರೊಟ್ಟಿ ಅಷ್ಟು ಮಾಡ್ಕೊಂಬಿಡ್ತೀನಿ ನೋಡಿರಿ.
ಈಗ ರೀ ಟೈಮ 6:30 ಆಗೈತೆ ನೋಡಿರಿ. ಕಸ ಗಿಸ ಉಳುಗಿಬಿಟ್ಟು ಮುಖ ಗಿಖ ತೊಕ್ಕೊಂಡು ಚಹಾ ಮಾಡಾಕತ್ತಿದ್ದೆ. ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಗಳನ್ನು ಬಂದಿದ್ದರು. ಅಂದ್ರೆ ಅವ್ರ ಮನೆ ನಮ್ಮ ಮನೆ ಸಮೀಪ ಆಗುತ್ತೆ ರೀ. ಅಂದ್ರೆ ಒಂದು ಎರಡು ಮೂರು ರೋಡ್ ಅಷ್ಟನ ಅವರು ಬಂದಿದ್ದರು. ಚಹಾ ಮಾಡಿ ಅವ್ರಿಗೆ ಕೊಟ್ರಾಯ್ತು, ನಾನು ಕುಡಿದ್ರಾಯ್ತು ಚಹಾ ಅಂತ ಚಹಾ ಮಾಡಿದ್ದೀನಿ ನೋಡಿರಿ. ನಮ್ಮ ತಂಗಿ ಮಗಳಿದ್ರೆ ಫುಲ್ ನಂಗೆ ಯಾಕೆ ಸ್ವಲ್ಪ ಹಾಕಿ ದೊಡ್ಡಮ್ಮ ಚಹಾ ಅಂತ ಅನ್ನಕತ್ತಿದ್ಲು. ಸ್ವಲ್ಪ ಹಾಲು ಸ್ವಲ್ಪ ಇದ್ದು ರೀ, ಅದಕ್ಕಂತ ಚಹಾ ಸ್ವಲ್ಪ ಮಾಡಿದ್ದು. ನನಗೆ ಚಹಾ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೆ ಇಷ್ಟ ಆಗ್ತೈತ್ರಿ. ಸ್ವಲ್ಪ ಕುಡೀಲಿ, ಬಟ್ ಸ್ಟ್ರಾಂಗ್ ಆಗಿರ್ಬೇಕದು. ಅದಕ್ಕಂತ ಸ್ವಲ್ಪ ಮಾಡಿದ್ದು. ಮನು ಇದ್ದರೆ ಹಾಲು ತೊಗೊಂಬರ್ತಿದ್ದಾರೆ, ಅವನು ಕರಾಟೆ ಕ್ಲಾಸಿಗೆ ಹೋಗಿದ್ದಲ್ಲ, ಹೀಗಾಗಿ ಅಷ್ಟ ಹಾಲು ಇದ್ದಿದ್ದನ್ನು ಮಾಡಿದ್ದು. ಈಗ ಚಹಾ ಕುಡಿದ್ಬಿಟ್ಟು ಸಂಜೆ ಅಡುಗೆನೂ ಮಾಡ್ಬೇಕು ನೋಡಿರಿ. ಟೈಮ 7:30 ಆಗಿತ್ತು, ಅಡುಗೆನೂ ಮಾಡಿದೆ ರೀ. ಬಟ್ ಇದು ಎಲ್ಲ ರೆಸಿಪಿನ ಶೇರ್ ಮಾಡ್ಕೋಬೇಕಂದ್ರೆ ವಿಡಿಯೋ ಭಾಳ ದೊಡ್ಡದಾಗುತ್ತೆ ರೀ. ಅದಕ್ಕಂತ ನೆಕ್ಸ್ಟ್ ವಿಡಿಯೋದೊಳಗೆ ಗೋಧಿ ಹಿಟ್ಟಿನ ನಾನ್ ಮತ್ತು ಆಲೂ ಕರಿ ಮಾಡಿದ್ದೆ ರೀ ನಾನು ಅವತ್ತಿನ ಸಂಜೆಗೆ. ಅದು ನೆಕ್ಸ್ಟ್ ವಿಡಿಯೋದೊಳಗೆ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಇದೇ ವಿಡಿಯೋದೊಳಗೆ ಹಾಕಿಬಿಟ್ರೆ ವಿಡಿಯೋ ಭಾಳ ದೊಡ್ಡದಾಗುತ್ತೆ. ಅದಕ್ಕಂತ ಮತ್ತು ಎಡಿಟ್ ಮಾಡೋಕ್ಕೂ ಟೈಮ್ ಇಲ್ಲ ರೀ. ಇವತ್ತು ಗಣಪತಿ ಹಬ್ಬ ಐತ್ಲ, ಅಡ್ಗೆನೂ ಮಾಡಬೇಕು, ಅಂದ್ರೆ ಮೋದಕ ಅದು ಮಾಡ್ಬೇಕು ರೀ. ಅದಕ್ಕಂತೇಳಿ ಇಷ್ಟನೇ ಎಡಿಟ್ ಮಾಡಿ ಹಾಕಾಕತ್ತಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.